ಎಲ್ಲರಿಗೂ ನಮಸ್ಕಾರ. ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಅಂದರೆ ಡಯಟಿಗೆ ಹೋಗಿದ್ವಿ ಇವತ್ತು. ಡಯಟಿಗೆ ಹೋಗ್ಬೇಕು ಫಸ್ಟ್ ಎಲ್ಲರೂ ಫಸ್ಟ್ ಸೆಮ್ಮಿಗೆ ಸೇರಬೇಕಾದ್ರೆ ಎಲ್ಲರೂ ಕೌನ್ಸಿಲಿಂಗ್ ಹೋಗಿರ್ತೀವಿ ಅಲ್ವಾ? ನೋಡಿ, ಇವತ್ತು ನಾವು ಫೋರ್ತ್ ಸೆಮ್ ಅಂದರೆ B.Ed last ಸೆಮ್ಮಲ್ಲಿ ಡಯಟಿಗೆ ವಿಸಿಟ್ ಕೊಟ್ಟಿದ್ವಿ ಇವತ್ತು. ನಮ್ಮೆಲ್ಲ ತಂಗಿಯರು ಸಹ, ನನಗೆ ಖುಷಿ ಆಗಿದೆ ಇಲ್ಲ ಗೊತ್ತಿಲ್ಲ, ಅವ್ರಿಗೆ ತುಂಬ ಖುಷಿ ನಾನು ವಿಡಿಯೋ ಯೂಟ್ಯೂಬ್ ಮಾಡಿದ್ದೀನಿ ಅಂತ. ಅಂದರೆ ತುಂಬ ಸಪೋರ್ಟಿವ್ ಆಗಿದ್ದಾರೆ, ಹಂಗೆ ಹೆಲ್ಪ್ ಮಾಡ್ತಾರೆ, ಅಕ್ಕ ಹಿಂಗೆ ಮಾಡಕ್ಕ ಹಂಗೆ ಮಾಡಕ್ಕ ಅಂತ ಎಷ್ಟು ಚೆನ್ನಾಗಿ ನನಗೆ ಹೆಲ್ಪ್ ಮಾಡ್ತಾರೆ. ನನ್ನೆಲ್ಲ ತಂಗಿಯರಿಗೂ thanks very much. ನಾವು ಹೋಗಿದ್ವಲ್ಲಿ ಡಯಟ್ ಹತ್ರ ಎಲ್ಲ ಕಡೆ ಲ್ಯಾಬ್ ಮಾಡಿದ್ದಾರೆ. ಮ್ಯಾಥ್ಸ್ ಲ್ಯಾಬು ಅಂತೆ, ಸೈನ್ಸ್ ಲ್ಯಾಬು, ಕನ್ನಡ ಲ್ಯಾಬು, ಸಮಾಜ ಲ್ಯಾಬು ಅಂತ ಈ ಥರ ಕಂಪ್ಯೂಟರ್ ಲ್ಯಾಬು, ಈ ಥರ ಲ್ಯಾಬ್ಗಳನ್ನೆಲ್ಲ ಮಾಡಿದರು. ಸೊ ನಾವೆಲ್ಲ ಲ್ಯಾಬ್ಗಳಿಗೂ ವಿಸಿಟ್ ಕೊಟ್ಟಿದ್ವಿ. ಆಮೇಲೆ ವಿಸಿಟ್ ಕೊಟ್ಟಾದ್ಮೇಲೆ ನನಗೆ ಫಸ್ಟ್ ಎಲ್ಲಿ ಹೋಗಿದ್ದು ಕನ್ನಡದಲ್ಲಿ ಸಂಧಿಗಳಾಗಲಿ ಸಮಾಸ ಆಗಲಿ ಮಾಡಿದ್ರು. ಅದರಲ್ಲಿ ಅಲ್ಟಿಯಾಗಿ ಕಂಡಿದ್ದು ಒಂದೇ ಒಂದು ವೃಕ್ಷ. ಆ ವೃಕ್ಷ ಹೆಂಗಿತ್ತು ಅಂದರೆ ನಿಜ ಅಲ್ಲೇ ಇದೇನೋ ಅನ್ನೋಷ್ಟು ಮಟ್ಟಿಗೆ ತುಂಬ ಚೆನ್ನಾಗಿ ಮಾಡಿದರು. ಅದು ನೋಡಿ ತುಂಬ ಖುಷಿ ಆಯಿತು ನನಗೆ. ಅದರಲ್ಲೂ ಕನ್ನಡ ಸಾಹಿತ್ಯ ಪರಂಪರೆಯ ವೃಕ್ಷ ಅಂತ ಬರೆದಿದ್ದರು. ಅದು ನೋಡಿ ತುಂಬ ಖುಷಿಪಟ್ಟೆ ನಾನು. ಅದರಲ್ಲಿ ಎಲ್ಲದರಲ್ಲೂ ಎಷ್ಟು ಇಸ್ವಿಗಳನ್ನೆಲ್ಲ ತಗೊಂಡು ಎಲೆಯಲ್ಲೂ ಪ್ರತಿಯೊಂದು ಎಲೆಯಲ್ಲೂ ಒಬ್ರೊಬ್ರದ್ದು ಇದನ್ನು ಸಹ ಬರೆದಿದ್ದಾರೆ. ಕವಿಗಳ ಪರಿಚಯ ಆಗಿರ್ಬೋದು, ಎಲ್ಲ ಶಾಸನಗಳ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದು ಸಹ ಅದರಲ್ಲಿ ಮೆನ್ಷನ್ ಮಾಡಿದ. ಒಂಥರ ವೃಕ್ಷ ಅಂದರೆ ಅದು ಎಲ್ಲನೂ ನಮಗೆ ತಿಳಿಸುತ್ತೆ, ಆ ಥರ ಇದೆ ಅದು ಕನ್ನಡ ಸಾಹಿತ್ಯದ ಬಗ್ಗೆ. ನನಗೆ ತುಂಬ ಇಷ್ಟ ಆಗಿದ್ದದು.
ನೋಡ್ರಿ, ತತ್ಪುರುಷ ಸಮಾಸ ಮಾಡಿದ್ದಾರೆ, ಕರ್ಮಧಾರೆಯ ಸಮಾಸ, ಕ್ರಿಯಾ ಸಮಾಸ, ಸಮಾಜ ತೋರಣ ಆಯಿತು, ದ್ವಿಗು ಸಮಾಸ, ಗಮಕ ಸಮಾಸ, ತದ್ಭವ ಸಮಾಸ, ಬಹುವ್ರೀಹಿ ಸಮಾಸ, ಅಂಶ ಸಮಾಸ.
ಆಮೇಲೆ ಎಲ್ಲ ಪ್ರತಿಯೊಂದು ಸಮಾಸ ಬಗ್ಗೆ ಆಗಲಿ, ಸಂಧಿ ಬಗ್ಗೆ ಆಗಲಿ, ಕವಿಗಳ ಬಗ್ಗೆ ಆಗಲಿ, ಎಲ್ಲ ಪ್ರತಿಯೊಂದು ಆ ಲ್ಯಾಬಲ್ಲಿತ್ತು. ಎಲ್ಲ ಕನ್ನಡ ಇಲ್ಲ, ಎಲ್ಲ ಇಂಗ್ಲೀಷಲ್ಲೇ ಕಲಿತಾ ಇದ್ದೀವಿ, ಇಂಗ್ಲೀಷೇ ಮಾಡ್ತಾಯಿದ್ದೀವಿ. ಕನ್ನಡ ನಮಗೇನು ಕನ್ನಡ ಅರ್ಥನೇ ಇಲ್ಲ.
ನಮ್ಮ ಕವಿಗಳು ಕುವೆಂಪು, ದ.ರಾ.
ಅಲ್ಲಿ ಹೋದರೆ ಕನ್ನಡ ಅಚ್ಚಲವಾಗಿದೆ ಅನ್ನೋಂಥ ಅನ್ನಿಸ್ಬಿಡುತ್ತೆ ನಮಗೆ.
ಬೇಂದ್ರೆ,
ಕುವೆಂಪು ಅವರು, Da Ra Bendre, Shivaram Karanth, ಎಲ್ಲ ನಮ್ಮ ಜ್ಞಾನಪೀಠ ಪ್ರಶಸ್ತಿಗಾರರ ಫೋಟೋಗಳನ್ನ ಎಷ್ಟು ಚೆನ್ನಾಗಿ ಸ್ಟ್ಯಾಚು ಆಗಿತ್ತು ಅಂದ್ರಲ್ಲಿ ತುಂಬ ಚೆನ್ನಾಗಿತ್ತು.
ಶಿವರಾಮ Shivaram Karanth ನಮ್ಮ 8 ಜನ ಕವಿಗಳನ್ನ ಚೆನ್ನಾಗಿ ಜ್ಞಾನಪೀಠ ಪ್ರಶಸ್ತಿಗಾರರು ಇವರು ವಿಜೇತರು.
ಹಾಗಾಗಿ ನಾನು ಹೋಗಿದ್ನಲ್ಲ, ನಿಮಗೂ ಎಲ್ಲರಿಗೂ ತೋರ್ಸೋಣ ಅಂತ ನಾನು ಇದು ಮಾಡಿದೆ. ಇಂಗ್ಲೀಷ್ ಲ್ಯಾಬಿಗೆ ಹೋದಾಗ ಇಂಗ್ಲೀಷಲ್ಲಿ ವರ್ಬು ಮತ್ತು ಗ್ರಾಮರ್ ಸಂಬಂಧಪಟ್ಟಂಗೆ ಎಲ್ಲ ಪ್ರತಿ ಒಂದು ಚಾರ್ಟ್ನ ನೀಟಾಗಿ ಮೇಲೆ ಎಷ್ಟು ಚೆನ್ನಾಗಿ ಅಂಟಿಸಿದ್ರು ಅಂದರೆ ನೋಡೋಕ್ಕೆ ಫುಲ್ಲು ಚೆನ್ನಾಗಿತ್ತು ಅದು. ನನಗಂತೂ ತುಂಬ ಇಷ್ಟ ಆಯಿತು, ಎಲ್ಲ ಲ್ಯಾಬ್ಗಳು ಇಷ್ಟ ಆಯಿತು. ಶಿಕ್ಷಕರಾದವರು ಬರೇ ಪಾಠ ಮಾಡಿದ್ವಾ ಮಕ್ಕಳಿಗೆ ಹಂಗೆ ಬಂದ್ವಿ ಅಂತ ಅಲ್ಲ, ಪ್ರತಿ ಒಂದರಲ್ಲೂ ಅವರಿಗೆ ನಾವು ಹೇಳ್ಕೊಡಂಗೆ ಆಗಿರ್ಬೇಕು. ಕ್ರಾಫ್ಟ್ ಆಗಿರ್ಬೋದು, ಡ್ರಾಯಿಂಗ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಒಂದು ಪ್ರತಿ ಒಂದರಲ್ಲೂ ಒಂದು ಎಲ್ಲವನ್ನು ತಿಳಿದಂತಹ ಒಂದು ಶಿಕ್ಷಕ ಶಿಕ್ಷಕಿ ಆಗಿದ್ದರೆ ಮಾತ್ರ ಅದು ಒಂದು ಪರಿಪೂರ್ಣತೆಯನ್ನು ಕಾಣುತ್ತೆ.
ನಮ್ಮ ಒಬ್ಬರು ಲೆಕ್ಚರ್ಸ್ ಇದ್ದಾರೆ, ಡಾಕ್ಟರ್ ಅನಿತಾ ಮ್ಯಾಮ್ ಅಂತ, ಅವ್ರು ಹೇಳ್ತಿರ್ತಾರೆ, ಯಾರಿಗಾದರೂ ಮೋಸ ಮಾಡ್ಬೋದ್ರಿ, ಆದರೆ ಮಕ್ಕಳಿಗೆ ಯಾವಾಗೂ ಯಾವುದೇ ಕಾರಣಕ್ಕೂ ಮೋಸ ಮಾಡಬಾರ್ದು, ಅದು ನಮಗೆ ಒಳ್ಳೇದಾಗಲ್ಲ ಅಂತ. ಆ ಮಾತು ಮಾತ್ರ ನಿಜ ಅದು. ಆಮೇಲೆ ಸಣ್ಣ ಸಣ್ಣ ಪುಟ್ಟ ಪುಟಾಣಿ ಬಟ್ಟೆಗಳನ್ನೆಲ್ಲ ಹೊಲ್ದು ಹಾಕಿದ್ರಲ್ಲಿ ಎಷ್ಟು ಚೆನ್ನಾಗಿತ್ತು ಅಂದರೆ ಅಷ್ಟು ಚೆನ್ನಾಗಿತ್ತು. ಮತ್ತು ಉಲ್ಲನಲ್ಲೆಲ್ಲ ಹೆಣೆದು ಅವನ್ನೆಲ್ಲ ಡಿಸೈನ್ಸ್ ಮಾಡಿದ್ರು. ನೋಡಿರಿ ಎಷ್ಟು ಚಂದವಾಗಿ ಕಾಣ್ತಾ ಇದೆ. ಪುಟ್ಟ ಪುಟಾಣಿ ಡ್ರೆಸ್ಗಳು ಗೊಂಬೆಗೆಲ್ಲ ಹೊಲಿತಿದ್ರು, ಅದಕ್ಕಿಂತ ಪುಟಾಣಿಗಳಾಗಿ ಎಷ್ಟು ಚೆಂದಾಗಿ ಮುದ್ದು ಮುದ್ದಾಗಿತ್ತು. ನನಗಿದು ತುಂಬ ಇಷ್ಟ ಆಯಿತು ಅಲ್ಲಿ. ಆಮೇಲೆ ತೋರಣಗಳು, ಮನೆಗೆ ತೋರಣ ಹೆಂಗೆ ಮಾಡೋದು, ಆಮೇಲೆ ಮೊಗ್ಗಿನ ಜಡೆಯಲ್ಲಿ ಹೆಂಗೆ ಮಾಡೋದು, ಮತ್ತು ಆ ಥರ ಎಲ್ಲ ಪ್ಯಾಕೆಟ್ಸ್ಗಳನ್ನ ಇಡ್ತೀವಲ್ಲ ಆ ಥರ ಇಡೋದು, ಪ್ರತಿಯೊಂದೂ ನಮಗೆ ಅಲ್ಲಿ ಮಾಡಿದರು. ಅಂದರೆ ಟೀಚರ್ ಪ್ರತಿಯೊಬ್ಬ ಟೀಚರು ಒಂದೊಂದು ಮಾಡೋದು. ಆಮೇಲೆ ಸೋಲಾರ್ ಸಿಸ್ಟಮ್ ಹೆಂಗೆ ಮೇಲೇ ಕೆಳಗಲ್ಲ, ಅದು ಮೇಲೇ ವಾಲಿಗೆ ಎಷ್ಟು ಚೆನ್ನಾಗಿ ಮಾಡಿದರು, ಅದು ನೋಡಿ ಇನ್ನೂ ಖುಷಿ ಆಯಿತು. ಆಮೇಲೆ ಸೈಂಟಿಸ್ಟರ್ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟು ಚೆನ್ನಾಗಿತ್ತು. ಸೈನ್ಸ್ ಲ್ಯಾಬಲ್ಲಿ ಪ್ರತಿಯೊಂದು ಇತ್ತು.
ಆಯಿತಾ? ಒಂದ್ಸತಿ ಹಿಂಗೆ ಇದು ಮಾಡಿದ್ರೆ ಅದು ಟು ಆ್ಯಂಡ್ ಫ್ರೋ ಮೋಷನ್ ಆಗುತ್ತೆ.
ಸಿಂಪಲ್.
ಪೆಂಡುಲಮ್, ಒಂದು ಕ್ರಸ್ಟ್ ಒಂದು ಟ್ರಫ್ ಮೇಲೆ ಕೆಳಗೆ ಹೋಗಿ ಬರುತ್ತೆ.
ನಮ್ಮೆಲ್ಲ ಕವಿಗಳ ಫೋಟೋಸ್ ಹಾಕಿದ್ರು ಅಲ್ಲಿ. ಕರ್ನಾಟಕ ಪ್ರಾಕೃತಿಕ ವಿಧಗಳು ಹಾಕಿದ್ರು. ಮೈದಾನ ಪ್ರದೇಶ, ಮಲೆನಾಡು ಪ್ರದೇಶ, ನಮ್ಮ ಭೂಪಟಗಳಾಗಲಿ ಆಗಿರಲಿ, ಆಮೇಲೆ ಐತಿಹಾಸಿಕ ಚಿತ್ರಪಟಗಳಾಗಿರಲಿ, ಮತ್ತು ನಕಾಶೆಗಳಾಗಿರಲಿ, ಹಂಪೆಯ ಚಿತ್ರ, ಪ್ರತಿಯೊಂದನ್ನು ಅಲ್ಲಿ ಸಮಾಜದ ಲ್ಯಾಬಲ್ಲಿ ಹಾಕಿದ್ರು. ಅಂದರೆ ಯಾವಾಗ ಇಸ್ವಿಯಿಂದ ಏನೇನಾಯಿತು ಏನೇನಾಯಿತು ಅನ್ನೋದೆಲ್ಲ ಆಯಿತು. ಮ್ಯಾಕ್ಸಿಗೆ ಹೋಗಿ ಲ್ಯಾಬಿಗೆ ಹೋಗಿದ್ವಿ. ಮ್ಯಾಕ್ಸ್ ಲ್ಯಾಬ್ ಅಂದರೆ ಇರುತ್ತೆ ಲೆಕ್ಕಗಳದ್ದು ಫೋಟೋಸ್ ಆಗಲಿ ಇನ್ನೊಂದಾಗಲಿ ಎಲ್ಲ ಇತ್ತು. ಮತ್ತು ಸಮಾಜದ ಲ್ಯಾಬ್ ಪಕ್ಕನೇ ಮ್ಯಾಥ್ಸ್ ಲ್ಯಾಬ್ ಅದು ಇತ್ತು. ಆಮೇಲೆ ವರ್ಗೀಯ ವ್ಯಂಜನ ಅದ್ರ ಬಗ್ಗೆ ಎಲ್ಲ ಇತ್ತು. ಕನ್ನಡದ ಬಗ್ಗೆ ಕನ್ನಡ ಸಮಾಜದ್ದು ಲ್ಯಾಬಲ್ಲೇ ತುಂಬ ಇತ್ತು. ಆಮೇಲೆ ಒಂದು ಲಿಸ್ಟ್ ಮಾಡಿದರು, ಯಾವ್ಯಾವ ತರಕಾರಿಯಲ್ಲಿ, ಯಾವ ಸೊಪ್ಪಲ್ಲಿ, ನಾವು ತಿನ್ನೋ ಪದಾರ್ಥದಲ್ಲಿ ಎಷ್ಟು ಪ್ರೋಟೀನು ಮತ್ತು ಕಾರ್ಬೋನೇಟಿಸ್ ಕಬ್ಬಿನಾಂಶಗಳು ಇದ್ದಾವೆ ಅನ್ನೋದನ್ನ ಅಲ್ಲಿ ಲಿಸ್ಟ್ ಮಾಡಿಟ್ಟಿದ್ದರು. ನಾನು ಆ ಲಿಸ್ಟನ್ನ ತೊಗೊಂಡೆ, ನನಗೆ ತುಂಬ ಖುಷಿ ಆಯಿತು. ಇನ್ನು ಇವ್ರ ಬಗ್ಗೆ ಹೇಳ್ಬೇಕಂದ್ರೆ ಸರ್ ಬಗ್ಗೆ, ದ್ವಾರಕೀಶ್ ಸರ್ ಅಂತ ಇವರು ನಮ್ಮ ಡಯಟಿನಲ್ಲಿ ಅಂತ ಟ್ರೈನಿಂಗ್ ತೊಗೊಡೋರು. ಅಲ್ಲಿ ಒಂದೊಂದು ಗೋಡೆಗೂ ಒಂದೊಂದು ಥಾಟ್ ಬರೆದಿದ್ರು, ಸುಭಾಷಿತ ಅಂತೀವಿ. ಅಷ್ಟು ಚೆನ್ನಾಗಿತ್ತು ಅಂದರೆ ಅಲ್ಲಿ ಎಲ್ಲ ಪ್ರತಿ ಒಂದು ಗೋಡೆಯಲ್ಲೂ ಸಹ ಒಂದು ಮೆಟ್ಲತ್ರ ಆಗಿರ್ಬೋದು, ಒಂದು ಗೋಡೆ ಹತ್ರ ಪ್ರತಿ ಒಂದು ಹತ್ರನೂ ಒಂದೊಂದು ಥಾಟ್ ಬರೆದಿದ್ದಾರೆ. ಅದೊಂದು ಮೋಟಿವೇಶನ್ ಕೊಡೋ ಅಂತಹ ಮೆಸೇಜ್ ಆಗಿತ್ತದು. ತುಂಬ ಚೆನ್ನಾಗಿತ್ತು. ಟೀಚರ್ ಬಗ್ಗೆ ಆಗಿರಲಿ, ಆಮೇಲೆ ಒಂದು ಸ್ಟೂಡೆಂಟ್ ಬಗ್ಗೆ ಆಗಿರಲಿ, ಪ್ರತಿ ಒಂದೂ ವರ್ಡ್ನ ಬಿಡಿಸಿ ಬಿಡಿಸಿ ಅಲ್ಲಿ ಬರೆದಿದ್ರು. ಅದು ನೋಡಿ ತುಂಬ ಖುಷಿ ಆಯಿತು ನನಗೆ.
ಯಾಕಂದರೆ ಪ್ರತಿಯೊಬ್ಬರು ಶಿಕ್ಷಕ ಆಗಲಿ ಶಿಕ್ಷಕಿ ಆಗಲಿ ನಾವು ಎಲ್ಲವನ್ನು ಕಲಿಬೇಕು, ಪರಿಪೂರ್ಣತೆ ಆಗಿರಬೇಕು. ಮಕ್ಳಿಗೆ ನಾವು ಕರೆಕ್ಟಾಗಿ ಅವ್ರಿಗೆ ಏನೇ ಕೇಳಿದರೂ ನಾವು ಹೇಳೋ ಥರ ಇರಬೇಕು. ಆತ್ಮವಿಶ್ವಾಸ ಜಯದ ಮೆಟ್ಟಿಲು ಅಂತ ಬರೆದಿದ್ರು, ಕರೆಕ್ಟ್ ಅದು. ಆತ್ಮವಿಶ್ವಾಸ ನಮ್ಮ ಜಯದ ಮೆಟ್ಟಿಲಾಗಿರುತ್ತೆ. ಆಮೇಲೆ ಭಾಷಾ ಲೋಕ ಅಂತ ಒಂದು ಸ್ಟ್ಯಾಚು ಥರ ಅಲ್ಲಿ ಮಾಡಿದರು, ತುಂಬ ಚೆನ್ನಾಗಿತ್ತು. ಅಲ್ಲಲ್ಲಿ ಮೆಸೇಜ್ಗಳನ್ನ ಹಾಕಿದ್ದು ನೋಡಿ ಖುಷಿ ಆಯ್ತು ನನಗೆ. ಆಮೇಲೆ ನಮ್ಮ ಸೆಲೆಬ್ರಿಟಿಗಳ್ಸ್ ಎಲ್ಲ ಬಂದಿದ್ದರು. ಇದೇ ಫೀಲ್ಡಲ್ಲೇ ನಾವು ಎಲ್ಲ ಮಾಡ್ತೀವಿ, ನಮ್ಮೂರಲ್ಲಿ ಅಲ್ಲೇ ಇರೋದು ಇದು ಡಯಟ್. ಆಮೇಲೆ ನಾವು ಎತ್ತರದ ನೈತಿಕ ಮಟ್ಟವನ್ನು ಕಾಪಾಡಬೇಕು, ಮೌಲ್ಯಗಳನ್ನ ಮಕ್ಕಳಲ್ಲಿ ಬೆಳೆಸಬೇಕು, ಪ್ರಮಾಣವನ್ನು ತಗೋಬೇಕು ಅನ್ನೋದೊಂದು ಇತ್ತು ಅಲ್ಲಿ. ವಿಜ್ಞಾನ ಪ್ರಯೋಗಾಲಯದಲ್ಲಿ ತುಂಬ ಚೆನ್ನಾಗಿ ಮಾಡೋದು, MA ಮಾಡಿದ್ವಿ, BA ಮಾಡಿದ್ವಿ ಅನ್ನೋದಲ್ಲ, ಒಂದು ಉತ್ತಮ ಶಿಕ್ಷಕಿ ಆಗಬೇಕಂದ್ರೆ B.Ed compulsory ಇರಲೇಬೇಕು.
ಟೀಚರ್ ಅಂದರೆ ಸುಮ್ಮನೆ ಅಲ್ರಿ, PUC.
ನಾವೆಲ್ಲ ಕಲಿಯೋದು ಅಲ್ಲಿಂದನೇ. ಪ್ರತಿಯೊಂದನ್ನು ಶಿಕ್ಷಕಿ ಹೇಗಿರಬೇಕು ಇಂದ ಹಿಡಿದು ಮಕ್ಳ ಜೊತೆಗೆ ಹೇಗಿರಬೇಕು ಅನ್ನೋದನ್ನು ಸಹ ಹೇಳ್ಕೊಡುತ್ತೆ. ಅದು ಪರಿಪೂರ್ಣವಾಗಿ ಶಿಕ್ಷಕಿ ಆಗಿರ್ತೀವಿ. ಕೊನೆಗೂ ನಮ್ಮ ಫೈನಲ್ ಕ್ಲಿಕ್ ಆಯಿತು ಫೋಟೋ. Thank you.